ಕಾಗವಾಡದಲ್ಲಿ ಕೆಡಿಪಿ ತ್ರೈಮಾಸಿಕ ಸಭೆ; ಬಿ-ಖಾತಾ ಮಾಡಿಕೊಳ್ಳುವ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ: ರಾಜು ಕಾಗೆ. ತೋಟದಲ್ಲಿ ಕಟ್ಟಿರುವ ಮನೆಗಳ ಬಿ-ಖಾತಾ ಮಾಡಿಸಿಕೊಳ್ಳುವ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ, ಅದರಿಂದಾಗುವ ಲಾಭ ಮತ್ತು ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸಬೇಕೆಂದು ಶಾಸಕ ರಾಜು ಕಾಗೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಅವರು ಶನಿವಾರ ದಿನಾಂಕ ಹದಿನೇಳರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳ ಜೊತೆ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಲ್ಕನೇ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡುತ್ತಿದ್ದರು. ತಾಲೂಕಿನ ಸಾರ್ವಜನಿಕರು ತಮ್ಮ ತೋಟಗಳಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟಿಸಿರುತ್ತಾರೆ. ಆದರೆ ಅಲ್ಪ ಪ್ರಮಾಣದ ತೆರಿಗೆ ತಪ್ಪಿಸಲು ಬಿ-ಖಾತಾ ಮಾಡಿಸಿಕೊಂಡಿರುವುದಿಲ್ಲ. ಇದರಿಂದಾಗಿ ಅವರಿಗೆ ಸರ್ಕಾರದ ಯೋಜನೆಗಳು ದೊರೆಯುವುದಿಲ್ಲ. ಇದನ್ನು ಅಧಿಕಾರಿಗಳು ಅವರಿಗೆ ಮನವರಿಕೆ ಮಾಡಿಕೊಡಬೇಕು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಬಿ-ಖಾತಾ ಮಾಡಿಸಬೇಕೆಂದು ಸೂಚಿಸಿದರು.
ಎಲ್ಲ ಜನರಿಗೆ ಅನುಕೂಲ ಆತೈತಿ. ಅವರ ಆಸ್ತಿ ಒಂದೇ ನಂಬರ್ದಾಗ ಅಂದ್ರೆ ಕಾನೂನುಬದ್ಧವಾಗಿ ಆತೈತಿ. ಈಗ ತೋಟಪಟ್ಟ್ಯಾಗ ಅವ್ರ ಸರ್ಕಿಂತ ದೊಡ್ಡ ಮನೆ ಕಟ್ಕೊಂಡಾರ, ಒಂದು ಕೋಟಿ ರೂಪಾಯಿದ ಮನೆ ಕಟ್ಕೊಂಡಾನ, ಅವ್ನು ಉತ್ತಾರ ಹೊಂಟಲ್ಲ, ಅವ ಅದ್ರ ಮ್ಯಾಗ ಲೋನ್ ಕೊಡಲ್ಲ. ಹಾಂ, ಇದು ಪ್ರಾಬ್ಲಮ್ಸ್ ಇದಾವೆ ನಿಮಗೆ. ಈ ಬಿ ಖಾತಾ ಸರ್ಕಾರ ಯಾವ ಪರ್ಪಸ್ ಮಾಡಿದಂದ್ರೆ ಎಲ್ಲ ಆಸ್ತಿ ಸರ್ಕಾರದಲ್ಲಿ ನೋಂದಣಿ ಆಗಬೇಕು, ಆ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳು ಸಿಗಬೇಕು. ನಾಳೆ ಅವ್ರಿಗೆ ಮನಿ, ನಿಮ್ಮ ಮನೆ ಉತ್ತಾರ ತೊಗೊಂಡ್ಬರ್ತಂದ್ರೆ ಯಾರು ಹೆಣ್ಣು ಕೊಡಂಗಿಲ್ಲ ಅವ್ರಿಗೆ. ಇದು ಬಿ ಖಾತಾದಿಂದ ಅದು ಸರ್ಕಾರಕ್ಕಿಂತ ಹೆಚ್ಚಿಗೆ ಪಬ್ಲಿಕ್ ಅಂದ್ರೆ ನಮ್ಮ ಬಾ ದೇಶದ ಜನರಿಗೆ, ನಮ್ಮ ಕರ್ನಾಟಕ ರಾಜ್ಯದ ಫಲಾನುಭವಿಗಳಿಗೆ ಭಾಳ ಉಪಯುಕ್ತವಾದಂಥ ಬಿ ಖಾತಾ ಐತಿ. ಈಗ ನಿಮಗೆ ದುಡ್ಡು ತುಂಬೋದು ಒಂದು ಸ್ವಲ್ಪ ಹೆಚ್ಚು ಅನಿಸ್ತಿರ್ಬೇಕು. ಹಾಂ, ಒಂದು ಸ್ವಲ್ಪ ಫಸ್ಟ್ ನಾವು ಎರಡು ಒಂದು ವರ್ಷದ ಎರಡು ಪಟ್ಟ ತೊಗೋತೀವಿ, ಒಂದು ವರ್ಷದ ಒಂದೇ ಸಿಂಗಲ್ ತೊಗೋತೀವಿ. ಹಿಂಗೆ ಅದನ್ನು ತುಂಬುದು ಆ ಜನರಿಗೆ ಏನಾಗುತ್ತೆ, ಇಷ್ಟು ದುಃಖ ಕೊಟ್ಟು ಯಾರು ಮಾಡ್ಕೊಳ್ಳೋದನು? ಆದ್ರೆ ನಿಮಗೆ ನಾಳೆ ಅದ ಕಾನೂನುಬದ್ಧವಾಗಿ ಆತೈತಿ. ನಿಮಗೆಲ್ಲ ಹಕ್ಕುಗಳು, ನಿಮ್ಮ ಸೌಲಭ್ಯಗಳು. ಈಗ ನಿಮ್ಮ ತೋಟಪಟ್ಟಾಗ ನೀರಾವರಿ ಬೇಡ ಅಂದ್ರೆ ನಿನ್ನ ಎಲ್ಲಿ ಮನೆ ನಮಗೆ ಬೇಕಾದ್ರೆ ನಿನ್ನ ಮನೆಯೇ ಇಲ್ಲ ಅಲ್ಲಿ. ನಾವಲ್ಲಿ ನೀರಾವರಿ ಬೇಡ್ತಾರ, ರಸ್ತೆ ಬೇಡ್ತಾರ, ವಿದ್ಯುತ್ ಬೇಡ್ತಾರ. ಏನ್ರಿ ಮೇಡಮ್, ಅಲ್ಲಿ ವಿದ್ಯುತ್ ಕೊಡೋಕ್ಕಾಗಲ್ಲ, ನಮ್ಮ ಡ್ರಿಂಕಿಂಗ್ ವಾಟರ್ ಕೊಡೋಕ್ಕಾಗಲ್ಲ, ಅಲ್ಲಿ ರಸ್ತೆ ಮಾಡಲಿಕ್ಕೆ ಪಂಚಾಯತ್ನಿಂದ ಆಗಲ್ಲ, ನೀವೇನು ಮಾಡೋರು ಅದನ್ನ? ಅದಕ್ಕೆ ಜನರಿಗೆ ಅದು ಲಾಭ ಆಗ್ಬೇಕು, ಲಾಭ ಆಗ್ತೈತೆ ಅವಾಗ. ಅದಕ್ಕಾಗಿ ಎಲ್ಲ ರಾಜ್ಯದಲ್ಲಿ ಬಿ ಖಾತೆಗಳನ್ನು ಯಾರೂ ಇಲ್ಲ, ಅವ್ರ ಆಸ್ತಿಗಳನ್ನ ಬಿ ಖಾತೆದಲ್ಲಿ ಮಾಡ್ಕೊಂಡು ನೋಂದು ಮಾಡ್ಕೊಂಡು ಅವ್ರ ಉತ್ತಾರವನ್ನು ತಕ್ಕೋಬೇಕು. ಇದು ಜನರಿಗೆ ಭಾಳ ಉಪಯುಕ್ತವಾದಂಥ ಯೋಜನೆ ಐತಿ. ಇದನ್ನೆಲ್ಲರೂ ಮುಂದೆ ಬರಬೇಕು, ಭಾಳ ಜನ ಮುಂದೆ. ಅದು ಎಲ್ಲ ಪಟ್ಟಣ ಪಂಚಾಯತಿಯಲ್ಲಿ, ಚಂದ್ರನಿಂದ ಪಂಚಾಯತಿ ಎಲ್ಲ ಅಲ್ಲಿ ಮತ್ತೆ ಈಗ ಹೆಚ್ಚಿಗೆ ಮೂರು ತಿಂಗಳು ಮಾಡಿದಾರೆ.
ಮೂರು ತಿಂಗಳು.
ಅದು ಸರ್ಕಾರದ ಒಂದು ಎಲ್ಲರಿಗೂ ಸಿಗಲಿ, ಅವೇರ್ನೆಸ್ ಬರಲಿ. ಇದು ಬಿ ಖಾತಾದ ಹೆಚ್ಚಿಗೆ ನೀವು ಒತ್ತನ್ನು ಕೊಟ್ಟರೆ ಎಲ್ಲಿ ಕಾಗವಾಡದಲ್ಲಿ ನಾವು
ಇನ್ನು ಆರೋಗ್ಯ ಇಲಾಖೆಯ ಅಧಿಕಾರಿಗಳ ನಡವಳಿಕೆಯ ಕುರಿತು ಅಸಮಾಧಾನ ಹೊರಹಾಕಿದ ಅವರು, ಸಾರ್ವಜನಿಕರಿಗೆ ಸಂಬಂಧಿಕರ ಸಾವಿನ ದುಃಖದಲ್ಲಿ ಮರಣೋತ್ತರ ಪರೀಕ್ಷೆಗೆ ಕಿರಿಕಿರಿ ಮಾಡಬೇಡಿ ಎಂದು ಖಡಕ್ ವಾರ್ನಿಂಗ್ ಮಾಡಿದರು.
ನೀವು ಅವ್ರು ಕೂಡ ವಾದ ಆಗಲ್ಲ, ನಾನು ವಾದ ಹಾಕ್ಬಿಟ್ಟಿದ್ರಿ, ವಾದ ಹೇಳ್ತೀರಿ ನೋಡ್ರಿ. ಇಲ್ಲೆಲ್ಲರೂ ಎಜುಕೇಟೆಡ್ ಪೀಪಲ್ ಕಲ್ತಾವ್ರಿದ್ದೀವಿ ನಾವು. ಹಳ್ಳಿ ಜನ, ಒಬ್ಬ ರೈತ ಅವ್ನು ಏನು ನಾಲೆಜ್ ರೀ ಪಾಪ, ಅವ ಅವ್ರ ಮನೆಯವ್ರು ಸತ್ತಿರ್ತಾರೆ, ಆ ದುಃಖನಾಗಿರ್ತ. ಆಯ್ತಪ್ಪ, ಅವ್ನು ಕನ್ವೀನಿಯನ್ಸ್ ಮಾಡಿ ಒಂದು ಎರಡನೇ ಮಾಡಿರಿ, ಡಾಕ್ಟರ್ ಬರ್ತಾರೆ ಮಾಡಿ ಕೊಡ್ತೀವಿ. ಲಗೇಜ್ ಅವ್ರು ನಮಗೆ ಫೋನ್ ಹಚ್ತಾರೆ, ಇಂಥವು ಸತ್ತದ ವಿಷಯ ನಮಗೆ ಮೇಡಮ ಪೋಸ್ಟ್ ಪೋನ್ ಮಾಡಿಕೊಡುವಾರು, ಪೊಲೀಸರವ್ರು ಇಮಿಡಿಯೇಟ್ ನಮಗೆ ಪಂಚನಾಮ ಮಾಡುವಾರಿ, ನಮ್ಮ ಸತ್ಯ ಎಂಟು ತಾಸು ಆಯಿತು, ಹತ್ತು ತಾಸು ಆಯಿತು, ಇವೆಲ್ಲ ನಾವು ಮಾಡ್ಲಿಕ್ಕೆ ಆತಿದ್ರಿ. ನೀವೆಲ್ಲ ಸಣ್ಣ ಸಣ್ಣ ವಿಷಯಗಳಿಗೆ ನೀವು ಸ್ಪಂದನೆ ಮಾಡ್ಬೇಕು ಹೇಳಿ.
ಅರಣ್ಯ ಇಲಾಖೆಯ ಅಧಿಕಾರಿಗಳೇ ರಸ್ತೆ ಪಕ್ಕದಲ್ಲಿ ನೆಡುವ ಗಿಡಗಳ ಬಗ್ಗೆ ಕಾಳಜಿ ವಹಿಸಿ, ಗಿಡಗಳ ಪೋಷಣೆಯ ಕುರಿತು ಜವಾಬ್ದಾರಿ ವಹಿಸಿ ಎಂದು ಸೂಕ್ಷ್ಮವಾಗಿ ಎಚ್ಚರಿಕೆ ನೀಡಿದರು.
ಶಿವಮೊಗ್ಗ ತಾಲೂಕಿ ಈಗ ಪ್ಲಾನ್ ಮಾಡಿ.
ನೋಡಪ್ಪ, ನೀವೆಲ್ಲ ಹಚ್ತೀರಿ, ಅದು ಮೇಂಟೈನ್ ಆಗಲ್ಲ. ಮುಂದೆ ನೀರು ಹಾಕಿಲ್ಲ, ಯಾರೆಲ್ಲ ದನಗಳು ಬಿಟ್ಟಾವ, ದನಗಳು ತಿಂದು ಹೋಗ್ಬಿಡ್ತಾವ.
ಬಟ್ ಈ ಈ ಸಲದಿಂದ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ ಎಲ್ಲ ಗಿಡಕ್ಕೆ ಜಿಯೋ ಟ್ಯಾಗ್ ಮಾಡಿ.
ಅದರಂತೆ ಮುಂಗಾರು ಹಂಗಾಮು ಆರಂಭಕ್ಕೂ ಮುನ್ನ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರಗಳ ಕೊರತೆಯಾಗದಂತೆ ನೋಡಿಕೊಳ್ಳಬೇಕೆಂದು ಸೂಚಿಸಿದರು. ತಾಲೂಕಿನ ವಸತಿ ನಿಲಯದ ಶಾಲೆ ಹಾಗೂ ಒಟ್ಟಾರೆಯಾಗಿ ಕ್ಷೇತ್ರದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಕಡಿಮೆಯಾಗಿದ್ದು, ಮುಂಬರುವ ದಿನಗಳಲ್ಲಿ ಇದನ್ನು ಸರಿಪಡಿಸಿಕೊಳ್ಳುವಂತೆ ಸೂಚಿಸಿದರು.
ಟೂ ಪರ್ಸೆಂಟ್ ಕಡಿಮೆ.
ಒಂದು ತೌಸಂಡ್ ಹುಡುಗರು ಒಂದು ತೌಸಂಡ್ ಹುಡುಗರು ಫೇಲ್, ಇಪ್ಪತ್ತ್ಮೂರು ನೂರು.
ಊರಾಗ ಒಂದ್ ನೂರ ಐದು ಫೇಲ್.
ಒಂದೊಂದು ಊರಾಗ.
ಯಾಕ್ರಿ ಏನಾಗತ್ತಿ? ನಮ್ಗೆ ಕಲ್ಸೋದ ಸರಿ ಆಗೋದು ಅಥವಾ ಏನು ಮಕ್ಕಳಲ್ಲಿ ಆಸಕ್ತಿ ಇಲ್ಲೋ ಅಥವಾ ನಮ್ಮ ತಪ್ಪು ಏನು? ನೀವು ಕಂಡುಹಿಡಿಬೇಕಲ್ಲ ಅದನ್ನ, ಯಾಕೆ ನಮ್ಮ ರಿಸಲ್ಟ್ ಮೇಲೆ ಆಗತ್ತಿ? ಕಾರಣಗಳು ಹೇಳ್ರಲ್ಲ. ರಿಸಲ್ಟ್ ಕಡಿಮೆ ಆಗಲಿಕ್ಕೆ ಏನು ಕಾರಣ? ಅಥವಾ ಹುಡುಗರಿಗೆ ಆಸಕ್ತಿ ಇಲ್ಲೋ, ಪಾಲಕರಲ್ಲಿ ಆಸಕ್ತಿ ಇಲ್ಲೋ, ನೀವು ಕಂಡುಹಿಡಿಬೇಕು. ನಾ ಕಂಡುಹಿಡಿಯೋಕ್ಕಾಗತ್ತಲ್ಲ.
ಮತಕ್ಷೇತ್ರದ ಯಾವ ಗ್ರಾಮದಲ್ಲಿಯೂ ಸಹ ಜೆಜೆಎಂ ಕಾಮಗಾರಿ ಸಂಪೂರ್ಣಗೊಂಡಿಲ್ಲ. ಕೆಲವು ಗ್ರಾಮಗಳಲ್ಲಿ ಕಾಮಗಾರಿಗಳು ಪೂರ್ಣಗೊಂಡರೂ ಸಹ ಮನೆ ಮನೆಗೆ ನೀರು ತಲುಪಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಜಲಜೀವನ್ ಮಿಷನ್ ಕಾಮಗಾರಿ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನೋಡಪ್ಪ, ಮಲ್ಟಿ ವಿಲೇಜ ಒಂದು ಮದಬಾವಿ, ಒಂದು ಬಳಿಗರಿ, ಒಂದು ಇದ್ರದ್ದು ಅದು ಇಲ್ಲಪ್ಪ ಬಾತ್ಮಳಿ, ಮತ್ತೊಂದು ಇದೆ ಐತಲ್ಲ ಮಂಗಸೂಳಿ. ಮಂಗಸೂಳಿ ನಡೆದೈತೆ ಚಲೋ. ಆ ಕಡೆ ಏನದಾವಲ್ಲ ಪೈಪ್ ಲೈನ್ಗಳೆಲ್ಲ ಕೆಟ್ಟು ಹೋಗಿದಾವೆ, ಡಿಸ್ಟ್ರಿಬ್ಯೂಷನ್ ಲೈನ್ಸ್. ಡಿಸ್ಟ್ರಿಬ್ಯೂಷನ್ ಲೈನ ಅವಂಗೊಂದು ವರ್ಷ ಆಯ್ತು, ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಟೆಂಡರ್ ಆಗಿ ಅವಂಗ ಸರ್ಕಾರದಿಂದ ಇನ್ನೂವರೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿಲ್ಲ. ಸರಿನಾ? ಇದು ಮಾಹಿತಿ ಇದೆಯಾ ನಿಂಗೆ?
ಹಾಂ ಸರ್.
ಯಾರೇ ಟೆಂಡರ್ ರೀ? ಮಾಲೂರು ಮಾಲೂರು.
ಸರ್, ಎಲ್ಲ ಮಾಲೂರು ಕನ್ಸ್ಟ್ರಕ್ಷನ್ ಆಗಿದೆ.
ಡಿ ಪಿ ಆರ್ ಎಲ್ಲ ಅಲ್ಲಿ ಡ್ರಾಯಿಂಗ್ ಎಲ್ಲ ಅಪ್ರೂವಲ್ ಆಗಿದೆ.
ಎಲ್ಲ ಯಾವಾಗ ಬರ್ತಾವೆ? ನೀವೇನೋ ಕೂಡ ಅವ್ನು ಕರೆಸ್ಪಾಂಡೆನ್ಸ್ ಇದ್ದೀರಿ, ಅವ್ನು ಕೂಡ ಏನಾರ ಕರೆಸ್ಪಾನ್ಸ್ ಮಾಡಿ ನೀ ಯಾವಾಗ ಮಾಡ್ತೀನಿ, ನೀನು ಯಾವಾಗ ಅವ್ರ ಅಲ್ಲಿ ಚೀಫ್ ಇಂಜಿನಿಯರ್ಗ, ಅಲ್ಲಿ ಅವ್ರ ವಾಟರ್ ಸಪ್ಲೈದವ್ರಿಗೆ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಚೀಫ್ ಇಂಜಿನಿಯರ್ಗ ಅಥವಾ ನಿಮ್ಮ ಇವ್ರಿಗೆ ಮಾತಾಡಿದಿರಿ ನಾಗೇನವ್ರಿಗೆ, ನಮ್ಮಲ್ಲಿ ಎಲ್ಲ ಕಳಪೆ ದರ್ಜೆ ಕಾಮಗಳಾಗಿದಾವು ಮತ್ತು ಅವ ನಮ್ಗೆ ಪೈಪ್ಲೈನ್ ಹೊಸವಾಗಿ ಕೊಟ್ಟಿದ್ದು ಇಮಿಡಿಯೇಟ್ ನಾವು ಜನರಿಗೆ ನೀರು ಕೊಡ್ಲಿಕ್ಕೆ ಅನುಕೂಲ ಆಗೈತಿ ಅಂತೇಳಿ ನೀವೇನೋ ಒಂದು ಪತ್ರ ಅದು ಬರ್ತೀರಿ, ಏ ಪತ್ರ ಬರ್ತಿಲ್ಲ ನಂಗೆ ರಿಕಾರ್ಡ್ ಕೊಡ್ರೆ ಯಾವ ತಾರೀಕು ಬರ್ತೀರಿ, ಎಂದು ಬರ್ತೀರಿ, ನೀವೆಲ್ಲಿ ವಿಸಿಟ್ ಮಾಡಿದ್ದೀರಿ?
ಸರ್, ಬರ್ದಿಲ್ಲ ಸರ್, ಎಲ್ಲಿ ಸರ್?
ನಾ ನಾ ಹೇಳ್ತಾರೆ ಈಗ ಜೆ ಜೆ ಮಾಡಿದ್ದೀರಿ, ಜೆ ಜೆ ಅನ್ನೋದು ಎಲ್ಲೆಲ್ಲಿ ನೀರು ಕೊಡಾದ್ರಿ ಹೇಳೋನು ನಿನ್ಗೆ ಏನಾರು ಗೊತ್ತಿದ್ರೆ? ನಿಂಗೆ ಗೊತ್ತಿಲ್ಲ ಸುಮ್ಮನೆ ನೀ ಎಲ್ಲೆಲ್ಲಿ
ನಿಂಗೆ ಯಾವ ಸೆಕ್ಷನ್ ಅಟ್ಟ ಹೇಳ.
ಸರ್, ನಮ್ಮ ಇದು ಗಂಭೀರ ಮದುವೆ ಮದುವೆ ಸೆಕ್ಷನ್ ಕೊಡತ್ತೆ
ಹಾಂ, ಮಧುಬಾವಿ ಸೆಕ್ಷನ್ ಅಟ್ಟ ಹೇಳ. ಇಲ್ಲಿ ಪಿ ಡಿ ಒಗಳು ಅದಾರು, ಅವ್ರಿಗೆ ಅಟ್ಟ ಹೇಳ. ಎಲ್ಲೆಲ್ಲಿ ನೀರು ಬಿಡ್ಲತ್ತೀರಿ ಹೇಳ್ರಿ. ಉಳಿದೆಲ್ಲ ಬೇಡ ಸರ್, ಅಟ್ಟ ಹೇಳಿ. ಓಕೆ.
ಸರ್. ಮದುವೆದಾಗ ಏನೋ ವರ್ಕ್ ನಡೆಯತ್ತದ ಸರ್, ಪ್ರೋಗ್ರೆಸ್ ಕಂಪ್ಲೀಟ್ ಆಗಿ.
ಕಂಪ್ಲೀಟ್ ಆತ ಹೇಳ.
ವರ್ಕ್ ನಡೆಯೋದು ಜೆ ಜೆ ಅಂತ ನೀವು ಎಲ್ಲಿ ಚಾಲು ಮಾಡಿದಿರಿ? ಓ ಜೆ ಜಿ ಎಂಬುದು ವರ್ಕ್ ಮುಗಿದು ನಾವು ಅವ್ರಿಗೆ ವಾಟರ್ ಸಪ್ಲೈ ಮಾಡ್ಲಿಕ್ಕತ್ತಿದ್ದೀವಿ, ಕುಡಿ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಮಾಡಿದ್ದೀವಿ. ಇದು ನನಗೊಂದು ಒಂದು ಉದಾಹರಣೆ ಕೊಡು ನೀನು, ಒಂದೇ ಉದಾಹರಣೆ ಕೊಡು ಸಾಕು. ಎರಡೂ ತಾಲೂಕ ಕೊಡಿಸಿ, ಅಥಣಿ ತಾಲೂಕ, ಕಾಗವಾಡ ತಾಲೂಕ, ನನ್ನ ಹತ್ರ ಹೇಳ್ಬೇಕು ನೀನು. ನಿಂಗೆ ಗೊತ್ತಿದ್ರೆ ನೀ ಯಾಕೆ ಬರ್ತೀವಿ ಹೋಗಿ ಕೊಡ್ಸಲ್ಲೇ ಯಾವ ನೋಟಿಸ್ ಕೊಟ್ರೆ ಮಗ ಇವಳೇ ಕತೆ ಆಯ್ತಲ್ಲ.
ಅವ್ನು ಹೇಳೀನಿ ಸರ್, ಮದುವೆ ಮುಗ್ಸೊಂದು ಮದ್ವೆಗೆ ಹೋಗತ್ತೆ ಹೇಳೀನಿ. ನಿಮಗೆ ನಿಮಗೆ ಹೇಳ್ತಂದ್ರೆ.
ಅವು ಏನು ನೋಡಿದ್ರೆ ನಾವೇ ನಾನು ನನ್ನ.
ಈ ವೇಳೆ ಕಾಗವಾಡ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಅಥಣಿ ತಹಸೀಲ್ದಾರ್ ಸಿದ್ದರಾಯ್ ಭೋಸ್ಗಿ, ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗಿ, ಪಿಡಬ್ಲ್ಯೂಡಿ ಇಲಾಖೆಯ ಜಯಾನಂದ್ ಹಿರೇಮಠ್, ಬಸವರಾಜ್ ಮಗ್ದುಂ, ಸಮಾಜ ಕಲ್ಯಾಣ ಇಲಾಖೆಯ ಬಸವರಾಜ್ ಯಾದವಾಡ್, ಬಿಸಿಎಂನ ವೆಂಕಟೇಶ್ ಕುಲಕರ್ಣಿ, ಕೃಷಿ ಇಲಾಖೆಯ ನಿಂಗನಗೌಡ ಬಿರಾದಾರ್, ಆರ್ಎಫ್ಒ ರಾಕೇಶ್ ಅರ್ಜುನ್ವಾಡ್, ಪ್ರಶಾಂತ್ ಗೌರಾನಿ, ಬಿಸಿಯೂಟದ ಅಧಿಕಾರಿ ಮಲ್ಲಿಕಾರ್ಜುನ್ ನಾಮದಾರ್, ಡಿಕೆ ಕಾಂಬ್ಳೆ, ಪ್ರಶಾಂತ್ ಪೋತದಾರ್, ಮಹಾಂತೇಶ್ ಕವಲಾಪುರ್, ಕೆಕೆ ಗಾವಡೆ, ಸುರೇಶ್ ಪತ್ತಾರ್, ಎಡಿ ಅನ್ಸಾರಿ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಗಳು, ಎಲ್ಲ ಗ್ರಾಮಗಳ ಪಿಡಿಒಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.